ನೋಡ್ರಿ ಫ್ರೆಂಡ್ಸ, ಈಗ ಮಳೆ ನೋಡ್ರಿ, ಹನಿ ಬರಾಕ್ತದ, ಹನಿ ಬರಾಕ್ತದ. ಅದಕ್ಕೆ ನಾ ಈಗ ದೌಡ್ ಮಾಡಿ ಮನೆಗೆ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಇಲ್ಲೇ ತೋರ್ಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಈಗ ಮನೆಗೆ ಹೊಂಟೀನಿ ನೋಡ್ರಿ. ಈಗ ಮೋಟ್ರ್ ಬಂದ್ ಮಾಡಿ ಈಗ ಮನೆಗೆ ಹೊಂಟೀನಿ ನಾನು. ಹಾಯ್ ಫ್ರೆಂಡ್ಸ್, ನೋಡ್ರಿ, ಇವತ್ತು ಅಗಿ ಹೊಲ ತಯಾರು ಮಾಡ್ಬೇಕಂತ ಹೇಳಿ ಗಳೆ ಹೊಡ್ಯಾಕತ್ತಾರ ನೋಡ್ರಿ ನಾ ಅಪ್ಪಾರು. ನೋಡ್ರಿ ಫ್ರೆಂಡ್ಸ, ಅದು ಹೆಂಗೆ ತಯಾರು ಮಾಡ್ತಾರೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡ್ರಿ, ಇದು ಹೆಸರಿನ ಹೊಲ. ಇಷ್ಟು ದಿವಸ ಖಾಲಿ ಇತ್ತು. ಈಗ ಎಲ್ಲ ಹೆಸರೆಲ್ಲ ತಕ್ಕೊಂಡು ಹೆಸರಿನ ರಾಶಿ ಮಾಡ್ದೇವು ನೋಡ್ರಿ ಫ್ರೆಂಡ್ಸ. ಹೆಸರು ಏನೂ ಚಲೋ ಆಗಲಿಲ್ಲ, ಹೆಸರೆಲ್ಲ ರೋಗ ಬಿದ್ದು ಹೋಯ್ತು, ಎಲ್ಲ ನವಿಲನ್ನು ತಿಂದ್ಬಿಟ್ಟು ರೀ. ಇದು ಖಾಲಿಯಾಗಿ ಒಂದು ತಿಂಗಳಾಯ್ತು ನೋಡ್ರಿ. ಹೆಸರಿನ ಹೊಲಕ್ಕೆ ಈಗ ಅಗಿ ಚೆಲ್ಬೇಕಂತೇಳಿ ಎಲ್ಲ ಗಳೆ ಹೊಡ್ಯಾಕತೈತಿ ನೋಡ್ರಿ ಫ್ರೆಂಡ್ಸ. ಈಗ ಇದು ಎಲ್ಲ ಬಿಟ್ಟಿದ್ದು ಅಗಿ ಚೆಲ್ಲಾಕೆ ನೋಡ್ರಿ. ಆ ಕಡೆದು ಏನದ ಅದು ಉಳ್ಳಾಗಡ್ಡಿ, ಮಳೆಗಾಲ ಉಳ್ಳಾಗಡ್ಡಿ ಹಚ್ಚೇವಿ. ಇದು ಇನ್ನೂ ಕಸಾನು ಭಾಳ ಐತಿ ನೋಡ್ರಿ ಫ್ರೆಂಡ್ಸ, ಕಸಾನು ಆರಿಸ್ಬೇಕು. ಹಂಗೆ ಅಗಿ ಚೆಲ್ಲಿದ್ರೆ ನಡೆಯಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಗಳೆ ಈಗ ಕೊಳ ಕಟ್ಟಿದ್ ನೋಡ್ರಿ. ಇದು ಇನ್ನೂ ಭಾಳ ಐತಿ ನೋಡ್ರಿ ಹೊಡಿದು. ಈಗ ಗಳೆ ಹೊಡಿದು ಎಲ್ಲ ಕಸ ಸ್ವಚ್ಛ ಕಸ ಆರಿಸಿದ ಮೇಲೆ ಹಿಂದ್ರಗಡೆ ಏನೈತಿ ಮತ್ತೊಮ್ಮೆ ಗಳೆ ಹೊಡೆದು ಅಗಿ ಚೆಲ್ಬೇಕು ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಹೊಲ ಅಂಕರ್ ಭಾಳ ಬಿರ್ಸಾಗೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಆ ಕಡೆದೆಲ್ಲ ಚೆಲ್ಲುದೇ ಐತಿ ಅಗಿ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾ ಗಳೆ ಹೊಡ್ಯಾಕತ್ತೀನಿ ನೋಡ್ರಿ. ನಮ್ಮಪ್ಪ ಮನೆಗೆ ಹೋಗ್ಯಾರ ನೋಡ್ರಿ. ಈಗ ನಾನು ಗಳೆ ಹೊಡಿ ಅಂತೇಳಿ ಮನೆಗೆ ಹೋಗ್ಯಾರ, ಅದಕ್ಕೆ ನಾ ಈಗ ಗಳೆ ಹೊಡ್ಯಾಕತ್ತೀನಿ ನೋಡ್ರಿ. ಇದು ಮಳೆಗಾಲ ಉಳ್ಳಾಗಡ್ಡಿ ನೋಡ್ರಿ ಫ್ರೆಂಡ್ಸ, ಇದು ಮ್ಯಾಲಿಂದು. ಈಗ ನಾ ಮ್ಯಾಲ ಬಂದೀನಿ ರೀ. ಯಾಕಪ್ಪ ಅಂದ್ರೆ ಇಲ್ಲಿ ಸ್ಪ್ರಿಂಕ್ಲರ್ ಹೊಡ್ಯಾಕತ್ತಿದ್ದು, ಅದಕ್ಕೆ ಬಂದ್ ಮಾಡಿ ಹೋಗ್ಬೇಕತ್ತೇಳಿ ಬಂದೆ ನೋಡ್ರಿ. ಮಾಡ ಭಾಳ ಆಗೈತಿ, ಈಗ ಮಾಡಾಗೈತಿ ನೋಡ್ರಿ. ಅದಕ್ಕೆ ನಾ ಈಗ ಸ್ಪ್ರಿಂಕ್ಲರ್ ಎಲ್ಲ ಬಂದ್ ಮಾಡೀನಿ ನೋಡ್ರಿ. ನೋಡ್ರಿ, ಈಗ ಹನಿ ಹನಿನೂ ಮಳೆ ಬರಾಕತ್ತದ, ಅದ್ರ ಸಲುವಾಗಿ ನಾ ಸ್ಪ್ರಿಂಕ್ಲರ್ ಬಂದ್ ಮಾಡೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಚಲೋ ಕಾಣಕತ್ತದ ನೋಡ್ರಿ. ಈ ಕಡೆ ನೀರು ಹೊಡೆದೈತಿ, ಈಗ ಆ ಕಡೆ ಸ್ಪ್ರಿಂಕ್ಲರ್ ಹಚ್ಚಿ ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲ ಮೋಟ್ರ್ ಎಲ್ಲ ಬಂದ್ ಮಾಡೀನಿ ರೀ, ಯಾಕಂದ್ರೆ ಇದು ಮಳೆ ಬರಾಕತ್ತದ ಅನಿಸ್ತದ. ಅದಕ್ಕೆ ನಾ ಈಗ ಸ್ಪ್ರಿಂಕ್ಲರ್ ಬಂದ್ ಮಾಡೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಮಾಡಿ ಎಷ್ಟು ಕತ್ಲು ಬಂದೈತಿ ನೋಡ್ರಿ. ಸಣ್ಣಗೆ ಹನಿ ಉದ್ರಾಕತ್ತದ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ, ಈಗ ಮಳೆ ನೋಡ್ರಿ, ಹನಿ ಬರಾಕತ್ತದ, ಹನಿ ಬರಾಕತ್ತದ. ಅದಕ್ಕೆ ನಾ ಈಗ ದೌಡ್ ಮಾಡಿ ಮನೆಗೆ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಇಲ್ಲೇ ತೋರ್ಸ್ಕೊಂಡ್ಬಿಡ್ತೀನಿ. ಅದಕ್ಕೆ ಈಗ ಮನೆಗೆ ಹೊಂಟೀನಿ ನೋಡ್ರಿ. ಈಗ ಮೋಟ್ರ್ ಬಂದ್ ಮಾಡಿ ಈಗ ಮನೆಗೆ ಹೊಂಟೀನಿ ನಾನು.